ನಾವು ಮೈಸೂರು ನಗರದ ಅರಮನೆ ನಗರಿಯಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಾ. ವಿಶೇಷವಾಗಿ ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಹೋದ್ಯೋಗಿಗಳಿದ್ದೀರಾ. ತಮಗೆಲ್ಲ ತಿಳಿದಿರುವಂಥ ವಿಚಾರ, ನಾವು ಯಾವಾಗಲೂ ಡಿಸೆಂಬರಲ್ಲಿ ಒಂದು ಅಪರಾಧ ಮಾಸಾಚರಣೆ ಅಂತ ಮಾಡ್ತೀವಿ, ಅದು ಪೊಲೀಸ್ ಕಡೆಯಿಂದ ಆಗ್ತದೆ. ಅದೇ ರೀತಿ ಈ ಜೂನಲ್ಲಿ ಒಂದು ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಮುಕ್ತ ದಿನಾಚರಣೆ ಅಂತೇಳಿ ನಾವು ಮಾಡ್ತೇವೆ. ಬಟ್ ಜೂನ್ 26 ನಾವು ಸಿಂಬಾಲಿಕ್ ಆಗಿ ಮಾಡ್ತೇವೆ. ಈ ತಿಂಗಳಲ್ಲಿ ನಮ್ಮ ಮೇಡಮ್ ಅವರು ಸೂಚನೆ ನೀಡಿದ ಮೇರೆಗೆ ನಮ್ಮ ಎಲ್ಲ ಅಧಿಕಾರಿಗಳು ಎಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಜಾಗೃತಿಯನ್ನ ಅಭಿಯಾನದ ರೀತಿಯಲ್ಲಿ ಮಾಹಿತಿಯನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಟ್ರಾಫಿಕ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಪರ್ಟಿಕ್ಯುಲರ್ಲಿ ಯಾರು ಒಂದು ಅಫೆಕ್ಟೆಡ್ ಗ್ರೂಪ್ ಇದ್ದಾರೆ, ಆಟೋ ಡ್ರೈವರ್ ಇರ್ಬೋದು, taxi driver, truck, bus, KSRTC, ಹೀಗೆ ಎಲ್ಲ ಡ್ರೈವರ್ಸ್ಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ. ನಾವು ಸಮೇತ ಎಲ್ಲ ಶಾಲಾ ಕಾಲೇಜುಗಳಿಗೆ ಎಷ್ಟು ವಿಸಿಟ್ ಮಾಡ್ಲಿಕ್ಕಾಗ್ತದೆ ಭೇಟಿ ನೀಡಿದ್ದೇವೆ, ಮಾಹಿತಿಯನ್ನು ನೀಡಿದ್ದೇವೆ. ತಮಗೊಂದು ಅಂಕಿಅಂಶಗಳು ಗೊತ್ತಿರಲಿ, ಒಂದು 4-5 ವರ್ಷದ ಅಂಕಿಅಂಶಗಳನ್ನ ತೆಗೆದುಕೊಂಡ್ರೆ ಈ ಅಂಕಿಅಂಶಗಳು ಏರುಗತಿಯಲ್ಲಿ ಸಾಗ್ತಾ ಹೋಗಿದೆ. 2018ರಿಂದ 25ರವರೆಗೆ ನೋಡಿದ್ರೆ 2018ರಲ್ಲಿ ನಮ್ಮ ಸ್ಟೇಟಲ್ಲಿ ಒಂದು 1000ರಿಂದ 1050 ಕೇಸ್ಗಳಾಗ್ತಾ ಇತ್ತು. ಈಗ ಸುಮಾರು 5,500ದಷ್ಟು ಪ್ರಕರಣಗಳಾಗ್ತಾ ಇದೆ. ಈ ತೀವ್ರತೆಯನ್ನ ಮನಗಂಡು ಇವತ್ತು ಮಾಡಿದ್ದಲ್ಲ, ಅದು 1989ರಲ್ಲಿ UNO, ಯಾವುದು ನಮ್ಮ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಅಂತ ನಾವೇನು ಹೇಳ್ತೇವೆ, ಅದ್ರ ಒಂದು ಆರ್ಗನೈಸೇಷನ್ ಒಂದು ಲೀಡರ್ಶಿಪ್ ಅಲ್ಲಿ ಸುಮಾರು 159 ರಾಷ್ಟ್ರಗಳು ಇದರ ವಿರುದ್ಧ ಒಂದು ಸಮರವನ್ನು ಸಾರಲಿಕ್ಕೋಸ್ಕರ ಈ ವಿರೋಧಿ ದಿನಾಚರಣೆಯನ್ನ ಮಾಡ್ಕೊಂಡು ಬಂದಿದೆ. ಆದ್ರೆ ಇವತ್ತು 193 ಕಂಟ್ರಿಗಳಿದಾವೆ. ಆ 193 ಅಂದ್ರೆ ಇದು ಯಾವುದೋ ಒಂದು ಈ ಪಿಡುಗು ಒಂದು ಗ್ರಾಮಕ್ಕೆ ಅಥವಾ ಒಂದು ಸಿಟಿಗೆ ಅಥವಾ ಒಂದು ಸ್ಟೇಟಿಗೆ ಸಂಬಂಧಪಟ್ಟಿದ್ದಲ್ಲ, ಇದು ವಿಶ್ವದ ಆದ್ಯಂತ ಈ ಒಂದು ಪಿಡುಗು ಆವರಿಸಿದೆ. ವಿಶೇಷವಾಗಿ ನಮ್ಮ ಮನುಕುಲವನ್ನೇ ಕಿತ್ತು ತಿನ್ನುವಂತ ಒಂದು ಪಿಡುಗಿನಲ್ಲಿ ತೊಡಗಿಸ್ತಾ ಇದೆ. ಅದ್ರಲ್ಲಿ ವಿಶೇಷವಾಗಿ ಯುವಕರು ಏನಿದ್ರ, ನೀವು ಇದು ಯಾವುದೇ ಕಾರಣಕ್ಕೂ ಯಾರಾದ್ರೂ ಫ್ರೆಂಡ್ಸ್ಗಳು, ಸ್ನೇಹಿತರು ಒಂದು ಪಿಯರ್ ಪ್ರೆಷರ್ ಅಂತ ಏನ್ ಹೇಳ್ತೇವೆ, ಒಂದ್ ಸ್ವಲ್ಪ ಒಂದು ಟೇಸ್ಟ್ ನೋಡು, ಒಂದ್ಸರಿ ಟ್ರೈ ಮಾಡು ಅಂತ ಹೇಳುವಂಥದ್ದು, ಒಂದ್ಸರಿ ನೀವು ಇದಕ್ಕೆ ಸಿಲುಕಿದ್ರೆ ನಂತರ ತಾವೆಲ್ಲ ಅಡಿಕ್ಟ್ಗಳಾಗುವಂತ ಸಾಧ್ಯತೆಗಳಿರ್ತದೆ. ಅದರಿಂದ ನೀವು ಮತ್ತು ನಿಮ್ಮ ಸ್ನೇಹಿತರು ಹಾಗೆ ಸಮಾಜಕ್ಕೆ ತಾವೆಲ್ಲ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನ ಕೊಡಬೇಕು. ಈ ಒಂದು ಡ್ರಗ್ನ ಒಂದು ಕದಂಬ ಬಾಹು ಅಂತ ಏನ್ ಹೇಳ್ತೇವೆ, ಇದಕ್ಕೆ ತಾವ್ಯಾರು ಬಲಿಯಾಗಬಾರ್ದು ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿರಂತರವಾಗಿ ಇದು ಇವತ್ತಿಗೆ ಪ್ರೋಗ್ರಾಮ್ ಮುಗಿಯೋದಿಲ್ಲ. ನಾವು ಪ್ರಕರಣಗಳನ್ನ ದಾಖಲು ಮಾಡ್ತಾ ಇದ್ದೇವೆ, ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾ ಇದ್ದೇವೆ. ತಮ್ಗೆಲ್ಲ ಗೊತ್ತಿರ್ಬೇಕು ಒಂದು ಶಿಕ್ಷೆಯ ಪ್ರಮಾಣ, ಯಾಕಂದ್ರೆ ಇದರಲ್ಲಿ ಬೇರೆ ಯಾವ್ದಾದ್ರು ಪ್ರಕರಣಗಳನ್ನ ತೆಗೆದುಕೊಂಡ್ರೆ ಶಿಕ್ಷೆ ಪ್ರಮಾಣ ಕಡಿಮೆ ಇದೆ. ನಾವು ಮೊನ್ನೆ ಮಾತಾಡ್ತಾ ನಮ್ಮ ಮೇಡಮ್ ಅವರು ಒಂದ್ ಕಡೆ ಕ್ಲಾಸಲ್ಲಿ ಅಡ್ರೆಸ್ ಮಾಡ್ತಾ ಇದ್ರು SDM ಅಲ್ಲಿ. ಅವಾಗ ಹೆಣ್ಣು ಮಕ್ಕಳಿಗೆ ಇದರ ಅವಶ್ಯಕತೆ ಇದೆಯಾ ಅಂತ ಹೇಳಿದಾಗ ಹೌದು ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮ ಮೇಡಮ್ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು. ಇದು ಯಾರನ್ನೂ ಬಿಟ್ಟಿದ್ದಲ್ಲ, ಎಷ್ಟೋ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಒಂದು ಸ್ನೇಹದ ವಿಚಾರದಲ್ಲಿ ಎಲ್ಲಾದ್ರೂ ಹೋದ್ರೆ ಒಂದು ಟ್ರೈ ಮಾಡೋಣ ಅಂತೇಳಿ ಎಲ್ಲರೂ ಸೇರ್ಕೊಂಡು ಟ್ರೈ ಮಾಡ್ತಾರೆ, ಸ್ಮೋಕ್ ಮಾಡ್ತಾರೆ. ತಮ್ಗೆಲ್ಲ ಗೊತ್ತಿದೆ smoking is injurious to health ಅಂತ. ಎಷ್ಟು ಜನ ಸ್ಮೋಕಿಂಗ್ ಬಿಡ್ತಾ ಇದ್ದಾರೆ? ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತಾರೆ, ಎಷ್ಟು ಜನ ಬಿಡ್ತಾ ಇದ್ದಾರೆ? ಬಟ್ ಯಾವ್ದು ಬೇಡ ಅಂತಾರೆ ಅದ್ರ ಬಗ್ಗೆ ಆಸಕ್ತಿ ಜಾಸ್ತಿ. ನಮ್ಮ ವ್ಯವಸ್ಥೆಯಲ್ಲಿ ಅದನ್ನ ನೋಡ್ತಾ ಇದ್ದೇವೆ. ದಯಮಾಡಿ ಇದರಿಂದ ದೂರ ಇರಬೇಕು, ದುಶ್ಚಟದಿಂದ ದೂರ ಇರಬೇಕು ಅಂತ ಹೇಳ್ತಾ ತಾವು ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಕಿವಿ ಮಾತಿಷ್ಟೇ, ನೀವು ಇದನ್ನು ತಿಳ್ಕೋಬೇಕು. ಈಗಾಗಲೇ ಒಂದು ಘೋಷಣೆಯನ್ನು ಹೇಳಿದರೆ ನೋ ಟು drugs ಅಂತ, ಸೇವ್ ಲೈಫ್ ಅಂತ. ಈ ಸರಿ ಒಂದು ಥೀಮ್ ಇದೆ, ತಮ್ಗೆಲ್ಲ ಗೊತ್ತಿರಲಿ, no to drugs save life. ಇದು ಪ್ರೀವಿಯಸ್ ಇಯರ್ ಇತ್ತು. ಈ ಸರಿ ಇರುವಂತದ್ದು ಇನ್ವೆಸ್ಟ್ ಇನ್ ಅವೇರ್ನೆಸ್. ಅವೇರ್ನೆಸ್ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ಅದರ ಜಾಗೃತಿಯನ್ನ, ಅಭಿಯಾನವನ್ನ ಮೂಡಿಸ್ಲೇಬೇಕು ಅಂತ ಅನಿವಾರ್ಯತೆಯಲ್ಲಿ ನಾವೆಲ್ಲ ಇದ್ದೀವಿ. ಅದೇ ರೀತಿ ಮತ್ತೆ ಏನು ಈ ಆರ್ಗನೈಸ್ಡ್ ಕ್ರೈಮ್ ಇದೆ ನಮ್ಮ ನಾರ್ಕೋಟಿಕ್, ಇದ್ರ ಬಗ್ಗೆ ನಾವು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ತಮ್ಗೇನ್ ಗೊತ್ತಿದೆ ಅದನ್ನ ಮಾಹಿತಿಯನ್ನ ಶೇರ್ ಮಾಡಬೇಕು. ನಮ್ಮ ನಾರ್ಕೋ ಎನ್ ಕಾರ್ಡ್ ಮೀಟಿಂಗ್ ಅಂತ ಹೇಳಿ ಮಾಡ್ತೀವಿ, ಅದ್ರಲ್ಲಿ ಒಂದು ಅಪ್ಲಿಕೇಶನ್ ಅನ್ನ ಡೆವಲಪ್ ಮಾಡಿದ್ದಾರೆ. ಆ ಅಪ್ಲಿಕೇಶನ್ ಅದನ್ನ ನೋಡಿಕೊಂಡು ಅಪ್ಲಿಕೇಶನ್ ಅಲ್ಲಿ ತಾವು ಯಾವುದೇ ದೂರುಗಳಿಂದ ಜನರೇಟ್ ಮಾಡಬಹುದು. ಇದ್ರ ಬಗ್ಗೆ ನಾವೆಲ್ಲ ಪಣ ತೊಡೋಣ.